ಇದು ಇಲಿ ಸಿಕ್ತ್ರಿ, ಒಂದು ಕ್ಯಾರಿಬ್ನಾಗ ಹಾಕಿ ಕ್ಯಾಸ ನಾವು ಇಲ್ಲಿ ಹೊರಗಡೆ ತೊಗೊಂಬಂದಿವಿ. ಆ ಇಲಿ ನಾ ತೋರಿಸ್ತಾ ಇದ್ದೀನಿ ಹೇಗೈತೆ ನೋಡ್ರಿ ಇಲ್ಲಿ. ಬನ್ನಿ ತೋರಿಸ್ತೀನಿ. ಇಲ್ಲಿ ಒಂದು ಹಾಳ್ಯಾಗ ಒಂದು ಗಂಟು ಕಟ್ಟೀನಿ, ಬನ್ನಿ ತೋರಿಸ್ತೀನಿ.
ಡಬ್ಬ್ಯಾಗ ಇಲಿ ಬಿದ್ದುಬಿಟ್ಟೈತಿ, ಮ್ಯಾಗ ಬರಕ್ಕೆ ಒದ್ದಾಡಕತ್ತೈತಿ. ಆದ್ರೆ ಹೆಂಗಾರ ಮಾಡಿ ಮ್ಯಾಗ ತುಂಬ ಬರ್ಬೇಕಂತೇಳಿ ಒದ್ದಾಡಕತ್ತೈತಿ. ಅದು ಬರವಲ್ದು. ಸೂರ್ಯಪಾನ ಕೆಳಗೆ ಬಿದ್ದೈತಿ. ಸೂರ್ಯಪಾನ ಹೆಂಗೆ ಕಡಿಯತ್ತೋ ಏನೋ ನನಗೆ ಹೆದರಿಕೆ. ಅದಕ್ಕೆ ನಾನು ಸೂರ್ಯಪಾನ ತೆಗ್ಯಾಕೆ ಹೋಗ್ಬೇಕಂತ ನಾ ಅಂದರೆ ಅದು ಇಲಿ ನನಗೆ ಬಿಡ್ತಾನೆ ಇಲ್ಲ. ಓ ಕಡ್ದ ಬಿಡ್ತಿತ್ತು ಕೈ. ಮತ್ತು ಏನಾದರೂ ಒಂದು ಹಾಲೆ ಹಾಕ್ಯಾಸ ಒಂದು ಹೊರಗೆ ತೆಗಿಯೋಣ. ಹಾಲೆ ಬಲೆ ಹಾಕೊಂತಾಳ್ರಿ. ಹಂಗಂದ್ರೆ ಒಂದು ಐಡಿಯಾ ಮಾಡಿ ಬಲೆ ಹಾಕ್ತೀನಿ. ಬಲೆ ಹಾಕಿ ಇಲಿ ನಾವು ಹೊರಗೆ ತೊಗೊಂಡೋಗಿ ಅಲ್ಲಿ ಹೊರಗೆ ಎಲ್ಲರ ಬಿಟ್ಟು ಬಂದ್ಬಿಡೋಣಂತೆ. ಬನ್ನಿ ಹಾಗಾದ್ರೆ ಹೋಗತ್ತೇನು ನೋಡೋಣ. ಈಗ ಇಲಿ ಎದಕ್ಕೆ ಹಾಲಿ ಹಾಕಿದೆ ಅಂತ ನನಗೆ ಇದು ಮಾಡಾಕತ್ತೈತೆ. ಅದು ತಡಿ ಹಿಡ್ದ ಬಿಡ್ತೀನಿ ಇಲ್ಲಿ ಈಗ ಬಿಡೋಂಗಿದ್ರೆ. ಈಗ ಬನ್ನಿ ಹಾಗಾದ್ರೆ ಹಿಡಿಯೋಣ ಬನ್ನಿ.
हाथ में गबक चढ़ी हारी जात देखते तुझी मध्ये काय तर हात नाही गबक चढी हारी जात देख हारी जात देख उंदीर कचरा देखते हाळी
ಅಡಿಗೆ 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 ಗಪ್ಪಟಿಗೆ ಅಡಿಗೆ ಗಪ್ಪಟ ಗಪ್ಪಟ.
बा बा हाळी फट के नहीं छुड़त देखते.
जोर जोर मारून देख, जोर मारून देख एकदम रप्प.
हम्म ಅದ್ರಾಗ ಅವಲಕ್ಕಿ ಅದಾವ್ರಿ, ಅವಲಕ್ಕಿ ತಿಂದೈತದು,
ತಗೋರಿ.
जोर मारून देख रप्प.
ಅವಲಕ್ಕಿ ತಿಂದೈತದು.
ಓಕೆ, ಇಲಿ ಸಿಕ್ಕೊಂತ ನೋಡ್ರಿ ಇದ್ರಾಗ. ಇಲಿ ಸಿಕ್ಕೊಂತು ಅಗದಿ ಮಸ್ತಾಗಿ. ಚಿಲಿ ಪಿಲಿ ಒದ್ದಾಡಕ್ ಗೊತ್ತೈತ್ರಿ ಅದು. ಎಷ್ಟು ಎದಕ್ಕೆ ಬರುತ್ತೆ ಇಲಿ, ಆದ್ರೂ ಚಿಲಿ ಪಿಲಿ ಚಿಲಿ ಪಿಲಿ ಒದ್ದಾಡಕ್ ಗೊತ್ತೈತಿ. ಕಾಲು ನೋಡ್ರಿ ಹೆಂಗದಾವು, ಬಾಲ ನೋಡ್ರಿ ಹೆಂಗೈತದ, ಕಣ್ಣು ನೋಡ್ರಿ ಹೆಂಗದಾವ, ಎಷ್ಟು ಕರ್ರಗದ ನೋಡ್ರಿ ಕಣ್ಣು ನೋಡ್ರಿ, ಕಣ್ಣು ಹೆಂಗದಾವು ನೋಡ್ರಿ, ಮುಖ ಹೆಂಗೈತೆ ನೋಡ್ರಿ. ಒಂದು ಕತ್ತಿ ಮೊಸಳೆ ಅವನ ಡಬ್ಬ್ಯಾಗ ಬಿದ್ದಿತ್ತು ರೀ, ಡಬ್ಬ್ಯಾಗಿಂದ ಹೊರಗೆ ಬಿಟ್ಟಿನಿ, ಹೊರಗೆ ಬಂದೈತೆ ಅಗದಿ. ನೋಡ್ರಿ ಹೆಂಗೈತಿ ಕಣ್ಣು ನೋಡ್ರಿ, ಈಗ ತಗ ಕಣ್ಣು. ಇಲಿ ಐತಿ. ಇವಾಗ ನಾನು ಹೋಗ್ತಾ ಇದ್ದೀನಿ, ಹೊರಗೆ ಹೋಗಿ ಬಿಟ್ಟು ಬರೋಣ ಬನ್ನಿ. ಐತೆ ನೋಡ್ರಿ, ಮೊದಲು ಸ್ಟ್ಯಾಂಡ್ ಹಾಕ್ತೀನಿ. ಸ್ಟ್ಯಾಂಡ್ ಹಂಗ ನೋಡ್ರಿ ಹೆಂಗೈತಿ ಇಲಿ, ನೋಡ್ರಿ ಹೆಂಗೈತಿ ಇಲಿ. ಇಲ್ಲಿನ ಹತ್ರ ಒಂದು ದೊಡ್ಡದೈತ್ರಿ, ಮಣ್ಣು ಒಂದು ದೊಡ್ಡದಿತ್ತು, ಅದು ಸತ್ತೈತ್ರಿ ಅದು.
ಹೆಂಗೆ ಮಾಡತ್ತ ನೋಡೋದು, ಬಾಯಿ ನೋಡ್ರಿ ಹೆಂಗೈತಿ ನೋಡ್ರಿ, ಮುಂದೆ ಬಂತು ನೋಡ್ರಿ ಹೆಂಗೈತಿ ಇಲ್ಲಿ. ಅದು ಮುಖ ನೋಡ್ರಿ ಹೆಂಗೈತೆ ಅದು. ಇಲ್ಲಿ ನೋಡ್ರಿ ಹೆಂಗೈತಿ. ಇವಾಗ ಏನೈತಿ ಖುಲ್ಲಾ ಮಾಡಿ ಈಗ ನಾನು ಇಲ್ಲಿನ ಬಿಡ್ತಾ ಇದ್ದೀನಿ. ಬನ್ನಿ, ಇದು ಗಂಟು ತೆಗಿತಾ ಇದ್ದೀನಿ. ಇಲ್ಲೆಲ್ಲ ಆ ಗುಡ್ಡದ ಮ್ಯಾಗರ ಹೋಲಿ ಅತ್ತಾಗ ನೋಡ್ರಿ. ಇಲ್ಲಿ ಊರ ಊರಿಂದ ಸ್ವಲ್ಪ ದೂರ ಬಂದೀನಿ. ಓಕೆ ಬನ್ನಿ, ಇದು ಗಂಟನ್ನು ಹೆಂಗೆ ಮಾಡಿ ಬಿಚ್ಚೋಣ ಬನ್ನಿ. ಓಕೆ, ಇದು ಗಂಟನ್ನು ನಾವು ಬಿಚ್ಚಾಕತ್ತೀವಿ. ಓಕೆ, ಗಂಟಂದ್ರೆ ಬಿಚ್ಚಿರಿ. ಈಗ ಇಲ್ಲಿ ಎಲ್ಲಿ ಓಡೋಗತ್ತ ನೋಡೋಣ. ಇಲ್ಲಿ ಹಾಕಿ ಫೈನಲಿ ನಾವು ಇಲ್ಲಿನ ಬಿಟ್ವಿ. ಓಡ್ ಹೋತ್ರಿ, ಎದಕ್ಕೆ ಬಂತ್ರಿ ಕಾಲು, ನನ್ನ ಕಾಲು ಮೂಡ್ ಕ್ಯಾಸ್ ಹೋತ್ರಿ ಅದು, ನನ್ನ ಕಾಲು ಟಚ್ ಮಾಡಿ ಹೋತ್ರಿಪ್ಪ, ನನಗೆ ಎದುರು ಬಂದದ್ದು. ಓಕೆ ಬನ್ನಿ, ಹಾಗಾದ್ರೆ ಸೆಕೆಂಡ್ ವಿಡಿಯೋ ಸಿಗೋಣ. ಮತ್ತೆ ಅಮೇಜಿಂಗ್ ವಿಡಿಯೋ ಎಲ್ಲನೂ ಮಾಡಿಬಿಟ್ಟಿನಿ, ಹೋಗಿ ವಾಚ್ ಮಾಡಿ. ಮತ್ತೆ ಹೊಸ ಹೊಸ ಸಾಂಗು ಕೂಡ ಬರ್ತಾ ಇದ್ದಾವೆ. ಜಸ್ಟ್ ನಾನು ಏನು ಮಾಡಕ್ಕೆ ಬಂದಿದ್ದೆ ಅಂದ್ರೆ, ಮನೆ ಕಡೆ ಒಂದು ಮಿಶೋದು ಒಂದು ಆರ್ಡ್ರ್ ಬಂದಿತ್ತು, ಅದನ್ನು ಲೇಬಲ್ ತೊಗೊಳಕ್ಕೆ ನಾನು ಮತ್ತೆ ತೊಗೊಂಡು ಮತ್ತೆ ನಮ್ಮ ಒಂದು ಪ್ರಾಡಕ್ಟ್ ಇದೆ ಅದು ತೊಗೊಂಡೋಗಿ ಮಿಶೋರಿಗೆ ಕೊಡ್ತಾ ಇದ್ದೀನಿ. ಮತ್ತು ನಾನು ಇವಾಗ ನೆಕ್ಸ್ಟ್ ಒಂದು ಮಿಶೋದು ಮಿಶೋದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ ಅದು ಹೆಂಗಿರತ್ತೆ ಅಂತೇಳಿ. Okay, bye bye. Okay, Meesho order ನಾನು ಇಲ್ಲಿ ಒಳಗಿಟ್ಟಿದ್ದೆ. ಇಲ್ಲೇ ನೋಡಿ ಲೇಬಲ್, ಇದು ಮೀಶೋ ಅಂತ ಒಂದು ಲೇಬಲ್ ಕೊಟ್ಟಿದ್ದಾರೆ. ಇದನ್ನು ನಾನು ಒಂದು ಪ್ರಾಡಕ್ಟಿಗೆ ಅಂಟಿಸಿ ಇದನ್ನು ಈಗ ಕಳಿಸ್ಕೊಡ್ತಾ ಇದ್ದೀನಿ, ಡೆಲಿವರಿ ಮಾಡ್ತಾಯಿದ್ದೀನಿ ನೋಡಿ, ಡೆಲಿವರಿ. ಓಕೆ.